ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದನೂ ಒಂದಷ್ಟು ಲಾಭಗಳು ಇರುತ್ತೆ ಅಂಡ್ ರಾಜ್ಯ ಸರ್ಕಾರದಿಂದನೂ ಒಂದಷ್ಟು ಲಾಭಗಳಿರುತ್ತೆ. ಆದ್ರೆ ತುಂಬಾ ಜನಕ್ಕೆ ಆಕ್ಚುಲಿ ಈ ತರ ಒಂದು ಯೋಜನೆ ಇದೆ ಅಂತಾನೆ ಕೆಲವೊಂದಷ್ಟು ಮಹಿಳೆಯರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ನಾನು ಮತ್ತೊಂದು ಹೊಸ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅಂಡ್ ಈ ಯೋಜನೆ ಮಹಿಳೆಯರಿಗೆ ಮಾತ್ರ, ಗಂಡ್ಮಕ್ಳು ಮತ್ತೆ ಬೇಜಾರ್ ಮಾಡ್ಕೊಳ್ಳೋಕ್ ಹೋಗ್ಬೇಡಿ. ಮೆಜಾರಿಟಿ ಹೆಣ್ಮಕ್ಳಿಗೆನೆ ತುಂಬಾ ಯೋಜನೆಗಳು ಲಾಭಗಳು ಸಿಗ್ತಾ ಹೋಗುತ್ತೆ. Because independent ಆಗಿರ್ಬೇಕು ಮಹಿಳೆಯರು ಅಂತ ಹೇಳಿ ಉದ್ದೇಶದಿಂದ ಗೌರ್ಮೆಂಟ್ ಕೆಲವೊಂದಷ್ಟು ಯೋಜನೆಗಳನ್ನ ಪ್ರತಿ ಸತಿನೂ ಏನು ಶುರು ಮಾಡ್ತಾನೆ ಬರ್ತಾ ಇರ್ತಾರೆ. ಸೊ ಅದರಲ್ಲಿ ಒಂದು ಯೋಜನೆ ಈ ಯೋಜನೆ ಕೂಡ ಹೌದು. ಇದೇನು ಅಂತ ಅಂದ್ರೆ ಮನಸ್ವಿನಿ ಯೋಜನೆ ಅಂತ ಹೇಳ್ಬಿಟ್ಟು ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಇದರಲ್ಲಿ ನಿಮ್ಗೆ ಮಹಿಳೆಯರಿಗೆ ತಿಂಗಳ ತಿಂಗಳ ದುಡ್ಡು ಬರುತ್ತೆ. ಇವಾಗ ಹೆಂಗೆ ನಮ್ಗೆ ಗೃಹಲಕ್ಷ್ಮಿ ಹಣ 2000 ರೂಪಾಯಿ ಬರ್ತಾ ಇದೆ, ಅದೇ ರೀತಿ 2000 ರೂಪಾಯಿ ಎಲ್ಲ ಬರಲ್ಲ, ತಿಂಗಳಿಗೆ ನಿಮ್ಗೆ 800 ರುಪೀಸ್ ಗೌರ್ಮೆಂಟ್ ನಿಮ್ಗೆ ಕೊಡುತ್ತೆ. ಆದ್ರೆ ಕೆಲವೊಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ. ಮತ್ತೆ ಯಾರಿಗೆ ಕೊಡ್ತಾ ಇದ್ದಾರೆ ಈ ಹಣನ ಅಂತ ನೀವು ಕೇಳಬಹುದು. ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ಸೊ ಇವಾಗ ಮಹಿಳೆಯರು ಇಂಡಿಪೆಂಡೆಂಟ್ ಆಗಿ ಬದುಕಬೇಕು, ಇಂಡಿಪೆಂಡೆಂಟ್ ಆಗಿ ಇರಬೇಕು ಸಮಾಜದಲ್ಲಿ ಅಂತ ಹೇಳಿ ಒಂದು ಉದ್ದೇಶದಿಂದ ಗೌರ್ಮೆಂಟ್ ಏನ್ ಮಾಡ್ತಾ ಇದೆ, ಮಹಿಳೆಯರಿಗೆ ಸಾಕಷ್ಟು ಯೋಜನೆಗಳನ್ನ ಕೊಡ್ತಾ ಇದೆ, ಅದ್ರ ಜೊತೆಗೆ ಹಣನೂ ಕೊಡ್ತಾ ಇದೆ, ಎಲ್ಲರಿಗೂ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ. ಒಳ್ಳೇದು ಒಂದು ರೀತಿ. ಇಲ್ಲಿ ಈ ಒಂದು ಮನಸ್ವಿನಿ ಯೋಜನೆ ಅಂತ ಏನು ಇವರು ಇಂಟ್ರಡ್ಯೂಸ್ ಮಾಡಿದ್ದಾರೆ, ಈ ಯೋಜನೆ ಇನ್ ಪರ್ಟಿಕ್ಯುಲರ್ ಆಗಿ ಯಾರಿಗೆ ಮದ್ವೆ ಆಗಿಲ್ಲ ಅಂತ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಸೊ ಮದ್ವೆ ಆಗದೆ ಇಲ್ದಿರುವಂತ ಮಹಿಳೆಯರು ಮತ್ತೆ ಡಿವೋರ್ಸ್ ಆಗಿರುವಂತ ಮಹಿಳೆಯರಿಗೆ ಕೊಡ್ತಾ ಇರುವಂತ ಯೋಜನೆ ಹಣ ಇದು. ಸೊ ಎಲ್ಲಾನು ಮದ್ವೆ ಆಗಿರೋರ್ಗೆ ಕೊಡ್ತಾ ಇದ್ರು ಕೆಲವೊಂದು ಯೋಜನೆ ಅಥವಾ ಕೆಲವೊಂದು ವಿಡೋ ಪೆನ್ಷನ್ ಅಂತ ಬರ್ತಾ ಇತ್ತು. ಆದ್ರೆ ನಮ್ಮಂತ ಯೂತ್ಸ್ಗಳನ್ನು ಸಮೇತ ಮದ್ವೆ ಆಗಿಲ್ಲ, ಮತ್ತೆ ನಮ್ಗೆ ಕೆಲ್ಸ ಇಲ್ಲ, ಮತ್ತೆ ನಮ್ಗೆ ಏನಾದ್ರೂ ಸಾಲ ಗೀಲ ಮಾಡ್ಕೊಂಡಿರ್ತೀವಿ, ಇದನ್ನೆಲ್ಲ ಸಾಲ ತೀರ್ಸಕ್ ನಮ್ಗೆ ಏನಾದ್ರೂ ಫೈನಾನ್ಷಿಯಲಿ ಹೆಲ್ಪ್ ಬೇಕು ಅಂತ ಕೇಳಿದಾಗ ಗೌರ್ಮೆಂಟ್ ಇಂಥವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಯೋಜನೆನ ಇದ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಈ ಯೋಜನೆಯಲ್ಲಿ ಯಾರೆಲ್ಲ ಅರ್ಹರಾಗಿರ್ತಾರೆ ಮತ್ತೆ ಇದಕ್ಕೆ ಏಜ್ ಕ್ರೈಟೀರಿಯಾ ಪ್ರತಿಯೊಂದೂ ಇದೆ, ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇದಕ್ಕೆ ಯಾರ್ಯಾರು ಎಲಿಜಿಬಲ್ ಆಗ್ತಾರೆ ಅಂತ ಹೇಳ್ಬಿಡ್ತೀನಿ ನೋಡಿ. ವಯಸ್ಸು ಏನ್ ಕೇಳ್ತಾ ಇದಾರೆ ಅಂದ್ರೆ ಕನಿಷ್ಠ 40 ವರ್ಷ ಆಗಿರ್ಬೇಕು, ಗರಿಷ್ಠ 64 ವರ್ಷ ಆಗಿರ್ಬೇಕು. ಅಂದ್ರೆ ಇಲ್ಲಿ ತುಂಬಾ ಯೂತ್ಸ್ ಅಂದ್ರೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ. 40 ಇಯರ್ಸ್ ಆದ್ಮೇಲೂ ನಾನ್ ಮದ್ವೆ ಆಗಿಲ್ಲ, ಇಲ್ಲಾಂದ್ರೆ ನನ್ಗೆ ಡಿವೋರ್ಸ್ ಆಗಿದೆ, ನಾನು ಒಬ್ಳೇ ಇದ್ದೀನಿ ಅನ್ನೋ ತರ ಏನಾದ್ರು ಇದ್ದು 40 ವರ್ಷ ಆದ್ಮೇಲೆ ಕೆಲಸ ಸಿಗೋದು ಮೊದಲನೇದಾಗಿ ದೊಡ್ಡ ವಿಚಾರ ಮತ್ತೆ ಕಷ್ಟ ಹೌದು. ಸೊ 40 ಇಯರ್ಸ್ ಮೇಲಿರುವಂತ ಮಹಿಳೆಯರು, ಮದ್ವೆ ಆಗಿಲ್ದೇ ಇರೋರು, ಇಲ್ಲಾಂದ್ರೆ ಡಿವೋರ್ಸ್ ಆಗಿ ಸಿಂಗಲ್ ಆಗಿ ಬದುಕ್ತಾ ಇರುವಂತ ಮಹಿಳೆಯರು, ಗರಿಷ್ಠ ನೀವು 64 ವರ್ಷದ ತನಕ ಆಗಿರಬಹುದು. ಓಕೆನಾ? ಯಾರ್ಯಾರಿಗೆ ಕೊಡ್ತಾ ಇದ್ದಾರೆ ಇದನ್ನ ಅಂತ ಹೇಳಿದ್ರೆ ನೋಡಿ, ಮದ್ವೆ ಆಗಿಲ್ದಿರೋರು, ಜೊತೆಗೆ ವಿಚ್ಛೇದನಕ್ಕೆ ಒಳಗಾಗಿರುವಂತ ಮಹಿಳೆಯರು, ಸೊ ಈ ಇಬ್ರಿಗೆ ಮಾತ್ರ ಅವಕಾಶನ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಏನೇನು ಕೊಡ್ತಾರೆ ಮತ್ತೆ ಇದು ಕಂಡೀಷನ್ಸ್ ಇದೆ. ಅಫ್ಕೋರ್ಸ್ ನೀವು BPL card holder ಆಗಿರ್ಲೇಬೇಕು ಈ ಒಂದು ಯೋಜನೆನ ಪಡಿಬೇಕು ಅಂತ ಅಂದ್ರೆ. ಸೊ ನಿಮ್ಗೆ ವರ್ಷದ ಆದಾಯ 32,000 ರೂಪಾಯಿ ಒಳಗಡೆ ಇರಬೇಕು. ನಿಮ್ಗೆ ಏನೋ ದುಡ್ಡು ಬರ್ತಾ ಇದೆ ಅಥವಾ ನೀವೇನೋ ಒಂದು ಬಡ್ಡಿ ಕೊಟ್ಟಿದ್ದೀನಿ, ಇಂಟ್ರೆಸ್ಟ್ ಕೊಟ್ಟಿದ್ದೀನಿ, ಆ ತರ ಎಲ್ಲ ದುಡ್ಡು ಬರ್ತಾ ಇದೆ ಅಂದ್ರೆ ವರ್ಷಕ್ಕೆ ನಿಮ್ಗೆ ಬರೀ 32,000 ರೂಪಾಯಿ ಇನ್ಕಮ್ ಇರಬೇಕು.
ಸೊ ಇಲ್ಲೇನಾಗುತ್ತೆ, BPL card holders ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ 32,000 ಒಳಗಡೆ ಇರಬೇಕು. BPL card ಅಂದ ತಕ್ಷಣ 1,20,000 ಅಲ್ವಾ ಅಂತ ಲೆಕ್ಕ ಹಾಕ್ಬೇಡಿ. ಒಂದೊಂದು ಯೋಜನೆಗೆ ಒಂದೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳಿದೆ. ಸೊ ಈ ಒಂದು ಯೋಜನೆಗೆ 32,000 ಒಳಗಡೆ ಇರಬೇಕು ಅಂತ ರೂಲ್ಸ್ ಇದೆ. ಇದಾದ್ಮೇಲೆ ನೀವು Karnataka ದವ್ರು ಆಗಿರ್ಬೇಕು, ಓಕೆನಾ? ಸೊ ನಿವಾಸಿ ಆಗಿರ್ಬೇಕಾಗತ್ತೆ. ಸೊ ಇವಾಗ ಈ ಯೋಜನೆಯಲ್ಲಿ ನಿಮಗೆ ಏನೇನು ಸಿಗುತ್ತೆ ಅನ್ನೋದಾದ್ರೆ, ಪ್ರತಿ ತಿಂಗಳು ನಿಮ್ಗೆ ₹800 ಸಿಗುತ್ತೆ ಈ ಒಂದು Manaswini Scheme ಅಲ್ಲಿ, ಓಕೆನಾ? ಸೊ ನೀವು ಒಂಟಿ ಮಹಿಳೆಯರು ಯಾರಿದ್ದಾರೆ ಅಂತವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಮಾಡ್ತಾ ಇರೋದು. ಬ್ಯಾಂಕಿಂದ ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ಗೆ ಬರುತ್ತೆ, ತಲೆ ಕೆಡಿಸ್ಕೊಳ್ಳೋದು ಏನಿಲ್ಲ. ಏನೇನು ಡಾಕ್ಯುಮೆಂಟ್ಸ್ ಕೊಡ್ಬೇಕು ಅಂತಂದ್ರೆ, ನಿಮ್ಮ BPL card ಕೊಡ್ಬೇಕು, ಮತ್ತೆ ಆದಾಯ ಪ್ರಮಾಣ ಪತ್ರ ಕೊಡ್ಬೇಕು, ನಿಮ್ಮ ವಯಸ್ಸಿನ ದಾಖಲೆಗೆ ವೋಟರ್ ID, ಇಲ್ಲಾಂದ್ರೆ ಆಧಾರ್ ಕಾರ್ಡು, ಇಲ್ಲಾಂದ್ರೆ ನಿಮ್ದು ಸ್ಕೂಲ್ದು TC ಇರುತ್ತಲ್ಲ, ಆ ತರದ್ ಏನಾದ್ರು ಕೊಡ್ಬೇಕಾಗತ್ತೆ. ಪಾಸ್ದು ಸಾರಿ ಬ್ಯಾಂಕ್ದು ಪಾಸ್ಬುಕ್ ನ ಕೊಡ್ಬೇಕಾಗತ್ತೆ. ಮತ್ತೆ ಏನಾದ್ರೂ ನೀವು ಮದ್ವೆ ಆಗಿಲ್ಲ ಅಂತ ಅಂದ್ರೆ, ಅಫ್ಕೋರ್ಸ್ ಇವಾಗ ನಿಮ್ಮ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಅಲ್ಲಿ ಅನ್ಮ್ಯಾರಿಡ್ ಅಂತ ಇರುತ್ತೆ, ಓಕೆ. ಮದ್ವೆ ಆಗಿ ಡಿವೋರ್ಸ್ ಏನಾದ್ರು ಆಗಿದೆ ಅಂತ ಅಂದ್ರೆ ಡಿವೋರ್ಸ್ ಕಾಪಿನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ಮತ್ತೆ ನಿಮ್ದು ಇತ್ತೀಚಿನ ಒಂದು ಭಾವಚಿತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋನ ರೆಡಿ ಮಾಡ್ಕೋಬೇಕು. ಸೊ ಏನ್ ಮಾಡ್ಬೇಕು, ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂತ ಅಂದ್ರೆ, ಜನಸ್ನೇಹಿ ಕೇಂದ್ರಗಳು ಇದೆ, ಅಟಲ್ ಜನಸ್ನೇಹಿ ಕಚೇರಿಗಳು ಅಂತ ಹೇಳಿ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಡಿಸ್ಟಿಕ್ ಗಳಲ್ಲೂ ಇರುತ್ತೆ. ಈ ಒಂದು ಕಚೇರಿಗೆ ಹೋಗಿ ನೀವು ಮಾಡಬಹುದು. ಇಲ್ಲ ಅಂತ ಅಂದ್ರೆ ನೀವು ತಾಲೂಕು ಆಫೀಸ್ಗೂ ಹೋಗಿ ವಿಸಿಟ್ ಮಾಡಬಹುದು. ಇಲ್ಲ CSC ಕೇಂದ್ರಗಳಲ್ಲೂ ಹೋಗಿ ನೀವು ಕೇಳಬಹುದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ಇವಾಗ ಆಲ್ಮೋಸ್ಟ್ ಎಲ್ಲ ಆನ್ಲೈನ್ ಆಗಿರೋದ್ರಿಂದ ಎಲ್ಲಾ ಕಡೆನೂ ಮಾಡ್ಕೊಡ್ತಾರೆ, ಏನು ಯೋಚನೆ ಮಾಡುವಂತ ಅವಶ್ಯಕತೆ ಏನು ಇಲ್ಲ. ಅಲ್ಲಿಗೆ ಹೋದ್ರು ನಿಮ್ಗೆ ಮಾಡ್ಕೊಡ್ತಾರೆ. ಬಟ್ ಇದಕ್ಕೆ ಮನಸ್ವಿನಿ ಯೋಜನೆಗೆ ನಾವು ಅರ್ಜಿನ ಸಲ್ಲಿಸಬೇಕು ಅಂತ ನೀವು ಹೇಳ್ಬೇಕು. ಹೇಳದ್ಮೇಲೆ ಅವರು ಅದರದ್ದು ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ಸ್ ನ ಹಾಕಿ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಇಷ್ಟು ತಗೊಂಡು ಹೋಗ್ಬೇಕಾಗತ್ತೆ. ಮತ್ತೆ ಇದು ಎಷ್ಟು ದಿನ ಆಗುತ್ತೆ ಅಂತ ಕೇಳಿದ್ರೆ, 30 ವರ್ಕಿಂಗ್ ಡೇಸ್ ಅಲ್ಲಿ ನಿಮ್ಗೆ ಪೆನ್ಷನ್ ಅಂದ್ರೆ ಈ ಒಂದು ₹800 ಏನಿದೆ ಅದು ಬರೋದಕ್ಕೆ ಶುರುವಾಗುತ್ತೆ. ಸೊ ನೀವು ನಿಮ್ಮ Aadhaar card, PAN card, ration card ಎಲ್ಲ ಒಂದಕ್ಕೊಂದು ಲಿಂಕ್ ಆಗಿರ್ಬೇಕು, NCPIB mapping ಗಳಾಗಿರ್ಬೇಕು, ಎಲ್ಲ ಲಿಂಕ್ ಆಗಿರ್ಬೇಕು. ಲಿಂಕ್ ಆಗಿಲ್ಲ ಅಂತ ಹೇಳಿ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಗಮನ ಇಟ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇಟ್ಕೋಬೇಕು. ಮತ್ತೆ ಹೇಳಿರೋ ಡಾಕ್ಯುಮೆಂಟ್ಸ್ ನ ತಗೊಂಡು ಹೋಗಿ ಈ ಒಂದು ಯೋಜನೆ ಕೇಂದ್ರಗಳಿಗೆ ಹೋದ್ರೆ ನೀವು ಈ ಮನಸ್ವಿನಿ ಯೋಜನೆ ಅಂತ ಹೇಳಿದ್ರೆ ನಿಮ್ಗೆ ಅಪ್ಲಿಕೇಶನ್ ಹಾಕೊಡ್ತಾರೆ. 30 ವರ್ಕಿಂಗ್ ಡೇಸ್ ಆಗುತ್ತೆ ಅಪ್ರೂವಲ್ ತಗೊಳಕ್ಕೆ. ಮತ್ತೆ ನಿಮ್ಗೆ ₹800 ನಿಮ್ಮ ಬ್ಯಾಂಕ್ ಡೀಟೇಲ್ಸ್ಗೆ ಕರೆಕ್ಟ್ ಆಗಿ ಬಂತಾ ಹೋಗುತ್ತೆ, ತಿಂಗಳ ತಿಂಗಳೂ ಬರುತ್ತೆ. ಸೊ ಆಲ್ಮೋಸ್ಟ್ ನಿಮಗೆ ಒಂದು ವರ್ಷಕ್ಕೆ ಎಷ್ಟು ಬರುತ್ತೆ ಅಂತ ಅಂದ್ರೆ, ₹800 ಇಂಟು 12 ಅಂತ ಅಂದ್ರೆ ನಮಗೆ ಆಲ್ಮೋಸ್ಟ್ 9,600 ರೂಪಾಯಿ ವರ್ಷಕ್ಕೆ ನಮ್ಗೆ ಬರುತ್ತೆ ಅಮೌಂಟ್, ಓಕೆನಾ? ಯೂಸ್ ಮಾಡ್ಕೊಳ್ಳಿ. ಸುಮ್ನೆ ₹800 ಎಲ್ಲೆಲ್ಲೋ ಖರ್ಚಾಗ್ತಾ ಇರುತ್ತೆ. ಅಟ್ಲೀಸ್ಟ್ ಅಪ್ಲಿಕೇಶನ್ ಹಾಕಿದ್ರೆ ಬಂದ್ರೆ ಬರ್ರಿ ಬಿಡಿ 800 ರುಪೀಸ್. ಸೊ ಕೆಲವೊಂದಷ್ಟು ವಿಚಾರಗಳನ್ನ ತಲೆಯಲ್ಲಿ ಇಟ್ಕೊಂಡು ಅಪ್ಲಿಕೇಶನ್ಸ್ ನ ನೀವು ಹಾಕಬಹುದು. ಮಹಿಳೆಯರಿಗೆ ಇದು ಹೆಲ್ಪ್ ಆಗುತ್ತೆ. ಸೊ ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ತುಂಬಾ ಜನ ಮಹಿಳೆಯರಿಗೆ ಹೆಲ್ಪ್ ಆಗುತ್ತೆ. ಸೊ ಮನಸ್ವಿನಿ ಯೋಜನೆ ಮರಿಬೇಡಿ, ಅಪ್ಲಿಕೇಶನ್ಸ್ ನ ಯೂಸ್ ಮಾಡ್ಕೊಂಡು ಹಾಕಿ. ಸಿಗೋಣ ಇನ್ನೊಂದು ವಿಡಿಯೋ ಅಲ್ಲಿ. ನಮಸ್ಕಾರ.